ಹಾಯ್, ಹಲೋ, ನಮಸ್ತೆ, welcome to my YouTube channel. ಆತ್ಮೀಯರೇ, ನೀವಿಲ್ಲಿ ನೋಡ್ತಾ ಇರುವಂಥ ಸಸ್ಯ ಅಥವಾ ಗಿಡ ಆವರಿಕೆ ಸಸ್ಯ ಅಥವಾ ಹೊನ್ನಾವರಿಕೆ, ಹೊನ್ನಂಬರಿಕೆ ಅಥವಾ ತಂಗಡಿ ಸಸ್ಯ ಅಂತ ಕರೀತಾರೆ. ಇದು ಉತ್ತರ ಕರ್ನಾಟಕದಲ್ಲಿ ಎಲ್ಲೆಂದರಲ್ಲಿ ಹೊಲಗದ್ದೆಗಳ ಬದುಗಳಲ್ಲಿ ಅಥವಾ ಗುಡ್ಡಗಾಡುಗಳಲ್ಲಿ ಬೆಳೆಯುವಂಥ ಮತ್ತು ಸದಾ ಹಸಿರಾಗಿ ಕಾಣುವಂಥ ಒಂದು ಸಸ್ಯ. ಜೊತೆಗೆ ಹಳದಿ ಹೂವನ್ನು ಹೊಂದಿರುವಂಥ ಒಂದು ಸಸ್ಯ. ಇದು ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಈ ಕಾಲ ಹೆಚ್ಚಿನ ಕಾಲದಲ್ಲಿ ಹೂವಿಂದಲೇ ತುಂಬಿರುವಂಥ ಒಂದು ಸಸ್ಯ. ಇದು ಬಹು ಉಪಯೋಗಿ ಸಸ್ಯ ಅಂತ ಹೇಳ್ಬೋದು. ಇದು ಬೇರಿನಿಂದ ಹೂವಿನವರೆಗೆ ಎಲೆ, ಕಾಂಡ, ಬೇರು ಎಲ್ಲವೂ ಕೂಡ ಉಪಯೋಗಕ್ಕೆ ಬರುತ್ತೆ. ನಾನಿಲ್ಲಿ ಈ ಸಸ್ಯದ ಅಥವಾ ಈ ಆವರಿಕೆ ಸಸ್ಯದ ಹೂವಿನಿಂದ ಮಾಡುವಂಥ ಚಹಾ ತುಂಬ ಏನಪ್ಪ ಅಂತಂದರೆ ಈ ಸಕ್ಕರೆ ಕಾಯಿಲೆನ ನಿಯಂತ್ರಣ ಮಾಡಲಿಕ್ಕೆ ಮತ್ತು ದೇಹವನ್ನು ತಂಪಾಗಿರಿಸಲಿಕ್ಕೆ ಸಹಕಾರಿಯಾಗಿದೆ. ಅಂಥ ಒಂದು ಹೊನ್ನಾವರಿಕೆ ಸಸ್ಯದ ಹೂವಿನ ಚಹಾವನ್ನು ಹೇಗೆ ಮಾಡೋದು ಅಂತ ನಿಮ್ಗೆ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಓಕೆ, ಈ ಆವರಿಕೆ ಸಸ್ಯದ ಹೂಗಳನ್ನು ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಕೊಯ್ದುಕೊಂಡಿದ್ದೀನಿ. ಹೂಗಳನ್ನು ಕೊಯ್ದುಕೊಂಡು ಅದರಿಂದ ದಳಗಳನ್ನು, ಹಳದಿ ಬಣ್ಣದ ದಳಗಳನ್ನು ಮಾತ್ರ ಏನು ಮಾಡ್ತಾಯಿದ್ದೀನಿ, ಆರಿಸ್ಕೋತಿದ್ದೀನಿ. ಈ ಹಳದಿ ಬಣ್ಣದ ದಳಗಳನ್ನು ಆರಿಸ್ಕೊಂಡು ಸ್ವಲ್ಪ ಬಿಸಿಲಿನಲ್ಲ, ನೆರಳಿನಲ್ಲಿ ಏನು ಮಾಡಬೇಕು, ಇದನ್ನು ಒಣಗಿಸ್ಕೋಬೇಕು. ನಿಮಗೆ ಇವತ್ತೇ ಯೂಸ್ ಮಾಡ್ತೀನಿ ಅಂತಂದರೆ ಆಗಲೇ ಯೂಸ್ ಮಾಡ್ಬೋದು, ಅಥವಾ ನಿಮ್ಗೆ 2-3 ದಿನಕ್ಕೆ ಬೇಕಪ್ಪ ಅಂತಂದರೆ ಒಂದು ಸ್ವಲ್ಪ ನೆರಳಿನಲ್ಲಿ ಒಣಗಿಸಿಟ್ಕೊಳ್ರಿ. ಒಣಗಿಸಿಟ್ಕೊಂಡು ನಂತರ ಇದನ್ನು ಯೂಸ್ ಮಾಡ್ಬೋದು. ಈ ಥರ ನಾನು ದಳಗಳನ್ನು ನೋಡಿರಿ, ಎಷ್ಟು ಹಳದಿ ಬಣ್ಣ ಇದೆ ನೋಡಿ. ಈ ಹೂವಿನ ದಳಗಳನ್ನು ನಾನು ಕೊಯ್ದುಕೊಂಡಿದ್ದೀನಿ. ಅದನ್ನು ನೀರಿನಲ್ಲಿ ತೊಳಿಬೇಕು. ತೊಳೆಯೋದು ಏನಕ್ಕಪ್ಪ ಅಂತಂದರೆ ಧೂಳು ಗೀಳು ಇರುತ್ತೆ ಅನ್ನೋ ಕಾರಣದಿಂದ ತೊಳೆಯುವಂಥದ್ದು. ಅದನ್ನು ಚೆನ್ನಾಗಿ ತೊಳೆದು ಆಮೇಲೆ ಏನು ಮಾಡೋದು, ಇದನ್ನು ಕುದಿಸ್ಬೇಕು. ಇದಕ್ಕೆ ನಿಮಗೆ 1 ಕಪ್ಪು ಟೀ ಬೇಕಪ್ಪ, 1 ಕಪ್ ಚಹಾ ಬೇಕು ಅಂತಂದರೆ 2 ಕಪ್ ನೀರು ಹಾಕಿ, 2 ಕಪ್ ನೀರು ಹಾಕಿ ಏನು ಮಾಡಿ ಕುದಿಸಿ. ನಾನಿಲ್ಲಿ ಒಂದು 2 ಕಪ್ ನೀರು ಹಾಕ್ತೀನಿ. 2 ಕಪ್ ನೀರು ಹಾಕಿ 1 ಕಪ್ ಆಗುವ ಹಾಗೆ ಅದನ್ನು ನಾನು ಕುದಿಸ್ತೇನೆ. ಓಕೆ ನೋಡಿ, ಎಲ್ಲ ಅದು 1 ಕಪ್ಗೆ ತಗ್ಗುವಷ್ಟಕ್ಕೆ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿ ನೋಡಿ, ಕುದಿಸಿದ ಮೇಲೆ ಅದು ಒಂದು ಕೆಂಪು ಬಣ್ಣ ಬರುತ್ತೆ. ನಂತರ ಅದನ್ನು ಸೋಸ್ಕೊಂಡು ನಿಮ್ಮ ಗ್ಲಾಸಲ್ಲಿ ಹಾಕ್ಕೊಳ್ರಿ. ನೋಡಿ ಯಾವ ಬಣ್ಣ ಇದೆ, ಸೇಮ್ ಡಿಕಾಕ್ಷನ್ ಥರ. ಇದನ್ನು ಕುಡಿದ್ರೂ ಕೂಡ ಏನು ಕಹಿ ಇಲ್ಲ, ತುಂಬ ಚೆನ್ನಾಗಿದೆ. ಇದಕ್ಕೆ ಹಾಲು ಅಥವಾ ಬೆಲ್ಲ ಬೇಕಾದರೆ ಮಿಕ್ಸ್ ಮಾಡ್ಕೋಬೋದು. ಆದಷ್ಟು ಹಾಗೆ ಕುಡಿಯೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಿಂದ ಏನಪ್ಪ, ಸಕ್ಕರೆ ಕಾಯಿಲೆ ನಿಯಂತ್ರಣ ಜೊತೆಗೆ ಹೈ BP ಕಂಟ್ರೋಲಲ್ಲಿ ಬರುತ್ತಂತೆ ಮತ್ತು ದೇಹಕ್ಕೆ ಸಾಕಷ್ಟು ತಂಪನ್ನು ಕೊಡುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಇದನ್ನು ಯಾರೆಲ್ಲ ಬಳಸಬಾರ್ದು ಅನ್ನುವಂಥದ್ದನ್ನು ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಯಾರೆಲ್ಲ ಬಳಸಬಾರ್ದಪ್ಪ ಅಂತಂದರೆ, ಈಗಾಗಲೇ ಯಾವುದಾದ್ರೂ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡಂಥವರು ಮತ್ತು ಮಗುವಿಗೆ ಹಾಲುಣಿಸ್ತಾ ಇರುವಂಥ ತಾಯಿ, ಜೊತೆಗೆ ಪ್ರೆಗ್ನೆಂಟ್ ಇರುವಂಥ ಮಹಿಳೆಯರು ಇದನ್ನು ಬಳಸೋದು ಅಷ್ಟೊಂದು ಸೂಕ್ತ ಅಲ್ಲ ಅಂತ ಹೇಳ್ತಾರೆ. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೇ ಇದ್ದರೂ ಕೂಡ ಇಂಥವ್ರು ಮಾತ್ರ ಇದನ್ನು ಬಳಸ್ತಾ ಇದ್ದರೆ ಉತ್ತಮ. ಮತ್ತು ಉಳಿದವರೆಲ್ಲ ನೀವು ಏನು ಮಾಡ್ಬೋದು ಅಂತಂದರೆ ಬಳಸ್ಬೋದು. Thank you, ಧನ್ಯವಾದಗಳು. ನಾನು ಹೇಳಿರುವಂಥ ಮಾಹಿತಿ ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ, ಲೈಕ್ ಮಾಡಿ. Thank you, bye bye.